ಯಾವ ಊರು ನಿಮ್ದು? ಎಲ್ಲಿ ಬರ್ತವೆ?
ಹರಿಹರ ಹತ್ರ.
ಇವನೇ ನಮ್ಮ ಬೀಗ್ರ ನೆಂಟ್ರ ಅಂತಂಬಳ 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 ಬೀಗರು ಬೀಗರು ಏನು ಕೊಡಲ್ಲ ಅಂದ್ರೆ ಹೋಗು. ಇದು ಬೀಗರು ಮಾಡ್ಕೊಂಡು ಬಿಟ್ಟಿದ್ದೀನಿ.
ಏನ್ ಕೇಳ್ಕೊಂಡು ಹೋಯ್ದ್ರಿ ಬಂದಾಗ? ಏನ್ ಕೇಳ್ಕೊಂಡು ಹೋಯ್ದ್ರಿ?
ಪಾಪ ಆಗಲಿದ್ದ ಬೇಡ್ಕೊಂಡಿದ್ದೀರಾ? ಗಂಟೆ ಬೇಡ ಬೇಡ್ಕೊಂಡ. ಯಾವ ಊರು ಸ್ವಂತ ಊರು? ಉಕ್ಕಡ ಹತ್ರ ಊರು. ಬನ್ನಿ ಕೊಡ ಹರಿಹರ ಹತ್ರ. ಬೇಡಿಕೆ ಮೇಲೆ ಪಾಪ ಆಯ್ತಾ? ಪಾಪ ಕೊಡಕ್ ಬಂದಿರಾ? ಪಾಪ ಕೊಡಕ್ ಬಂದಿರಾ? ಪಾಪು ನಿನಗೆ ಇಂಥ ಒಂದು ಪಾಪ ಅಲ್ಲಿ ಸುಮ್ಮನೆ ರೊಕ್ಕ ಆಶೀರ್ವಾದ ಮಾಡ್ತಾ ಇಲ್ವಾ? ಮೈ ಮೇಲೆ ಅಂತರ ಹಾಕ್ಯ, ಮನೆಗೊಂದು ಫೋಟೋ ಹಾಕ್ಯ, ಹಿಂಗೆ ನೀನು ನನ್ನ ತಂಗಿ ಪೂಜು, ನಿನಗೂ ಪಾಪ ಆಗ್ತದೆ. ಇದು ಎಷ್ಟು ತಿಂಗಳು ಪಾಪು? ಒಂದು ವರ್ಷ ತನಕ ಏನು ಪರವಾಗಿಲ್ಲ. ತೊಟ್ಟೆ ಕಟ್ಕೆ ನೀ ಎದೆ ಆಗಿರ್ತಾರೆ. ಸುಮ್ಮನೆ ವೇಸ್ಟ್ ಅಲ್ಲ. ಅವಳಿಗೆ ಅಂತರ ಏನ್ ಬೇಕಿಲ್ಲ, ಹಂಗೆ ಚೆನ್ನಾಗಿ ಅವಳೆ. ಮಾವ ಮಾವ ಅಂತ ಹೇಳ್ಕೊಡು.
1.5 ಕೆಜಿ ದುಡ್ಡು.
ಏನೋ ಆರೋಗ್ಯ ಇದೆಯಲ್ಲ, ಇದು ಕಟ್ ಮಾಡಿ ನೋಡಿ. ಅನ್ನೆ ಹೊಡಿತಾವಲ್ಲ. ಇವ್ರು ಯಾರಮ್ಮ? ಇವ್ರಿಗೆ ನಾವೊಂದು ನಮಗೆ ದಾನ, ನಾವು ದಾನ ಮಾಡೋರಿಗೆ ಮಾಡೋಣ ಮಾಡುವ ಅವ್ವ. ಬಡವ್ರ ಮನೆ ಬಾದಾಮಿ ಇದೆ ನಮ್ಮ ಬಡವ್ರದ್ದು. ಹಾಂ, ಬಿಡು. ಎರಡು ಸೀರೆ ನಿಂಗೊಂದು, ಒಬ್ಬ ನಿಂಗೆ ತಂಗಿ. ಒಳ್ಳೆ ಸೀರೆ ಕೊಟ್ಟಿನ ತಗೋ, ಆಸ್ತಿ ಕೇಳ್ಬೇಡ ಬಡವ ನಾನು. ಮಮ್ಮಿ, ಇದು ನಿನಗೆ. ಇನ್ನೆಂತೀರಲ್ಲ, ಒಬ್ಬಳೇ ಹೆಂಡ್ತಿ ನಿಂಗೆ. ಅವ್ರು ಯಾರೋ ಫೋನ್ ನಂಬರ್ ಕೇಳ್ತಾ ಇದ್ದ, ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಅವಳೇ ಫೋನ್ ನಂಬರ್ ಕೇಳ್ತಿದ್ದೆ ನೋಡಿ, ಮನೆಗೆ ಹುಷಾರಿಸಿ ಹೇಳಿ. ಮಾವ ಅಂದ್ರೆ ಸೀರೆ ಕೊಡ್ತಾ ಇದ್ದೆ, ಮಾವ ಅನ್ಲೇ ಇಲ್ಲ. ಓ, ಎಲ್ಲ ಆಸ್ತಿ ಬಂದ್ಬಿಡ್ರಿ ಒಂದಿಲ್ಲ ನೋಡಿ. ಸುಮ್ಮನೆ ಹೆಂಗ್ ನೋಡಲ್ಲ, ನಮಗೆ ಕೊಡ್ರಿ, ನಮಗೆ ಕೊಡ್ರಿ. ಅವ ಮಾವ ಅಂದ್ರು ಚಿಕ್ಕಪ್ಪ ನೋಡಿ, ಆಸ್ತಿ ಖಾಲಿ ಐತೆ. ಎಲ್ಲರಿಗೂ ಕಟ್ಟು ಮಗಲ್, ನಾನು ಬಿಡ್ತೀನಿ. ಕಟ್ಟು ಕಟ್ಟ ಹೊಟ್ಟೆ ಹೊಟ್ಟೆ ಶಿವಾರತೆ. ಕಟ್ಟು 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 ಕಟ್ಟು. ಒಳ್ಳೆ ಹುಷಾರು ಹೋಗ್ಬನ್ನಿ. ಇನ್ನೇನು ಇನ್ಯಾರು ನಿಮ್ಮ ಮನೆಗೆ ಯಾರು ಬಡ? ನಿಮ್ಮ ತಾಯಿ ಎಷ್ಟು ವಯಸ್ಸು? ಅವರು ಗಂಡ್ಮಕ್ಳು ಸಾಕ್ತಾರ? ಕಡ್ಡಕ್ಕೆ ಅವರು ಕೊಟ್ಟಾರ, ಅವರು ಪಾಸ್. ನಿಮ್ಮ ಅಜ್ಜಿ ಕೇಳ್ದೆ ನಾವು, ನಿಮ್ಮ ಅವ್ವನ ಕೇಳ್ದೆ ನಾವು, ನಿಮ್ಮ ಅಮ್ಮನ. ಯಾರ ಬಂದಿರ? ನೀನು ನನ್ನ ಬಗ್ಗೆ ಮಾಡ್ರಿ ಅವ್ವ.
ನಿನ್ನೆದುರು ನಾವು ಹೋಗ್ಬೇಕು ಕಣಪ್ಪ, ನಿನ್ನೆದುರು ನಾವು ಹೋಗ್ಬೇಕು.
ಹೌದಿಲ್ಲ, ನಾನೇ ಬದುಕ್ತೀನ ಇಲ್ಲ ಅನ್ಕೊಂಡಿದ್ದೆ, ಮತ್ತೆ ಬದುಕ್ ಬಂದಿಲ್ಲ. ಅಮಾಶ ಅಮಾಶಿ ಬಂದಿನಕ್ಕ ನಾ ಹಡೆ.
ಚಿಕ್ಕಮ್ಮ, ನಿಂದೆ ಯಾವ ಊರು ಚಿಕ್ಕಮ್ಮ?
ನಮ್ದು ಬೆಂಗಳೂರು, ಇಲ್ಲೇ ತಿಪ್ಟೂರ್ ಹತ್ರ.
ಯಾವ ಊರು ಚಿಕ್ಕಮ್ಮ? ಚಿಕ್ಕಮಗಳೂರು.
ತಿಪ್ಟೂರ್ ಹತ್ರ ಉಪ್ಪಿನ.
ನಾನೀಗ ಬರ್ತಾ ನಿಮ್ಮೂರಿಗೆ. ಹೇಳ್ಬೇಕಷ್ಟೇ ಬರ್ತೀನಿ.
ಅಲ್ಲೇ
ಇವ್ರದ್ದು ಕೆಪಿ ಕ್ರಾಸ್ ಹತ್ರ ಬಾಣಸಂದ್ರ.
ಬಾನ್ಸ್ ಅಂದದಾರ ಅವರು ನಮ್ಗೆ ಇದು ಮಾಡ್ಕೊಟ್ರ ದೋಣ ಬಡಿಯದ ಬಾನ್ಸ ಕಾಲನೇರು.
ನಮ್ಮ ತಂಗಿ ಇವರು.
ನಾನು ಮಧ್ಯಾಹ್ನದಲ್ಲೇ ಬೆಟ್ಟ ಪೂಜಾರ ಮಗಳನ್ನ. ಇವತ್ತು ಬರ್ತೀನಿ ಸಾಯಂಕಾಲ ಊಟಕ್ಕೆ ಹಾಕ್ತೀಯಾ?
ಹ್ಞೂ, ಬನ್ನಿ ಗುರುಗಳೇ.
ಸುಳ್ಳು ಹೇಳ್ತೀವಿ ಸುಮ್ಮನೆ.
ಇಲ್ಲ ಗುರುಗಳೇ, ನಮ್ಮ ಮನೇಲಿ ಗಂಜಿ ಯಾವ್ದೋ ಒಂದು ಪ್ರಸಾದ ಗುರುಗಳೇ, ನೀರು ಅಂಬ್ಲಿ.
ನಮ್ಮ ಚಿಕ್ಕಮ್ಮ ಹಾಕತ್ತೆ, ನಮ್ಮ ಚಿಕ್ಕಮ್ಮ ನೀರು ಅಂಬ್ಲಿ ಚಿಕ್ಕಮ್ಮ, ಏನೋ ಒಂದು ತುತ್ತು. ಅಯ್ಯೋ ನಮ್ಮ ಬಗ್ಗೆ ಮಾಡಿ ಹೊಡಿತೀನಿ ಅಂತಲ್ಲ.
ದುಡ್ಡು ಕಾಸಾಗ ಒಳ್ಳೇದಾಗ್ಬೇಕು.
ಸುಮ್ಮನೆ ಕೂತ್ಕೊ. ನಾವು ಸಂಸಾರ ನಾವೇನೋ ಮಾತಾಡ್ತಾ ಇದೀನಿ, ನೀನು ದುಡ್ಡು ಕಾಸು ಬರ್ತೀಯ ಇಲ್ಲಿ.
ಯಾಕೆ ಗೊತ್ತಾ ಕೆಲ್ಸ
ಓಹೋ,
ಕೇಳಿ, ಅಷ್ಟು ಕೆಲಸ ಮಾಡಿ 1 ರೂಪಾಯಿ ಉಳಿಯೋದಿಲ್ಲ. ಅದಕ್ಕೆ
ಏನ್ ಕೆಲಸ ಮಾಡ್ತೀವಿ?
ಕೂಲಿ ಮಾಡ್ತಾ ಇರ್ತೀವಿ.
ಬಾ ಇಲ್ಲಿ ಬಾ, ಕೆಲಸಕ್ಕೆ ಬಾ. ಮನೆಗೊಂದ ಸಣ್ಣ ಫೋಟೋ ಇಟ್ಕೊಳ್ರಿ. ಇವಾಗ ಊಟಕ್ಕೆ ಹಾಕ್ಯಾಳ್ರಿ ತಂಗ್ಯಾರ. ಒಂದೇ ಒಂದು ಗಡಿಯಾರ ಟೈಮ್ ಫೋಟೋ ಇಡಿ, ಸ್ಟಿಕ್ಕರ್ ಇಡಿ, ಮುಟ್ಟಿ ಕೆಲ್ಸಕ್ಕೆ ಹೋಗಿ ಮಕ್ಕಳ ಬಾಯಲ್ಲಿ ಬಮ್ಮ. ಎಲ್ಲಿ ದುಡಿತೀಯ ಅಲ್ಲಿ ನಿಂಗೆ ದುಡ್ಡು ಸಿಗುತ್ತೆ ಹೋಗ್ಕಂದ. ಅಮಾವಾಸ್ಯೆ ಬರ್ಬೇಕು. ಅಲ್ಲಿ ಹಾಯ್ ಮಗಳೇ, ಆಯ್ತಾ? ಎಲ್ಲಿ ಬಿದ್ದಿಲ್ಲ? ಅಯ್ಯೋ ನೀವು ಬಾಯಿ ಸಕ್ಕರೆ ಹಾಕೋ ಇಲ್ಲಿ ಸ್ನಾನ ಮಾಡಿಸಿ ಬಿದ್ದಿಲ್ಲ ಅಂತಲ್ಲ ಒಕ್ಕ. ಈಗ ಅವ್ರಿಗೆ ಬೀಳುತ್ತೆ ಫಸ್ಟ್. ಹೆಂಡತಿ ಬಿದ್ದಿದ್ಯಾ ಗಂಡ ಅಂತ ಇವ್ರಿಗೆ ಬಿದ್ದಿಲ್ಲ ಅಂತಾನೆ. ಹೆಂಡತಿ ಬಿದ್ದಿಲ್ಲ, ಅಮರ್ ಗಂಡ ಅವ್ರ ಹೆಂಡತಿ ಯಾರು ಕೊಡ್ತಾರೆ ನೋಡ್ಕೋಬೇಕು ನೀನೇ ಅಂತ. ಮನೆ ಲೈಕ್ ಮಾಡೋದು, ವಿಡಿಯೋ ಮಾಡೋದು ಮಾಡ್ತಾರೆ. ಯಾಕೆ ಬರ್ಲಿಕ್ಕಾಗಲ್ಲ, ಬರ್ಲಿಕ್ಕೆ ಬರ್ತಿಲ್ಲ ಅಂತ ಅಂತವ್ರಿಗೆ ಸ್ವಲ್ಪ ತಲುಪಲಿ ಅಂತ. ನೋಡಿ, ಈಗ ಮೊನ್ನೆ ರಶೀದಲ್ಲೊಬ್ಬ ಬರ್ತದೆ ಇಲ್ಲ ಅಂದ್ರಂತೆ. ರಾತ್ರಿ ಬಂದೆ ನಂಜನಗೂಡವ್ರು ಕೊಳ್ಳೇಗಾಲದ ಬಂದು ಕಸ ಹೊಡೆದ್ರೆ ಬೆಳಗ್ಗೆ ಎದ್ದು ಮಗ ಚೆನ್ನಾಗಿ ಫೋನ್ ಮಾಡಿದಂತೆ. ಅಲ್ಲಿ ಅಣ್ಣ ಅಮೆರಿಕದಿಂದ ಬಂದಿಲ್ಲ ಅಂದ್ರೆ ಖುಷಿ ಆಗ್ತದೆ. ಭಕ್ತಿ ಯಾರಪ್ಪ ಸತ್ತಲ್ಲ, ನೀವು ಭಕ್ತಿಯಾಗಿ ಕೇಳ್ಕೋಬೇಕಾದ್ರ. ಈಗ ತೀರ್ಥ ಹಾಕ್ತೀನಿ, ಯಾರ ಸ್ನಾನ ಮಾಡಿರ್ ಕೈತಿ?
ಎಲ್ಲರೂ ಮಾಡಿದ್ವಿ ಸ್ವಾಮಿ.
ನಾ ಕೇಳಿದ್ದು ಮನ್ಸಿ ಕಂಡ್ರಪ್ಪ, ಮೈಗಲ್ಲ ಅಲ್ಲಮ್ಮ.
ಮನ್ಸಿಗೆ ಮಾಡಿ.
ಮಂತ್ರ ಆಗಿದ್ದಿಲ್ಲ ಅವತ್ತು ಇಲ್ಲಿ.